Hello friends, welcome back to my channel. ನಾನ್ ಮಮತಾ ಸ್ನೇಹಿತರೆ. ಇವತ್ತಿನ ವಿಡಿಯೋ ಯಾರು ಬೇಗ ಸಣ್ಣ ಆಗ್ಬೇಕು, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಯಾವುದೇ ಖರ್ಚಿಲ್ಲದೆ ಸಣ್ಣ ಆಗ್ಬೇಕು ಅನ್ಕೊಂಡಿರ್ತೀರೋ ಅವರೆಲ್ರಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ತುಂಬಾ ಜನ ಕೇಳ್ತಾ ಇದ್ರಿ, ತುಂಬಾ ದಪ್ಪ ಇದ್ದೀನಿ, ಸಣ್ಣ ಆಗ್ಬೇಕು, ಅದಕ್ಕೆ ಏನಾದ್ರೂ ತಿಳಿಸಿ ಅಂತ. ಈ ಒಂದು ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ಇವತ್ತು ಒಂದು ಟಿಪ್ ಅನ್ನ, ಒಂದು ಟ್ರಿಕ್ಸ್ ಅನ್ನ ತಿಳಿಸ್ತಾ ಇದ್ದೀನಿ. ಇದನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಆರೋಗ್ಯಕರವಾಗಿ ನೀವು ನಿಮ್ಮ ದೇಹದ ತೂಕವನ್ನ ಕಡಿಮೆ ಮಾಡ್ಕೋಬಹುದು ಸ್ನೇಹಿತರೆ. ಆ ಈ ಒಂದು ಟ್ರಿಕ್ ನ ನೀವು ಫಾಲೋ ಮಾಡಿದ್ರೆ ಇವತ್ತು ಏನ್ ತಿಳಿಸ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ನಾನು ಒಂದು ವಾಕ್ ನ ತಿಳಿಸ್ತಾ ಇದ್ದೀನಿ. ನೀವು ಹೊರಗಡೆ ಹೋಗಿ ವಾಕ್ ಮಾಡ್ತೀರಾ, ಪಾರ್ಕ್ ಅಲ್ಲೆಲ್ಲ ವಾಕ್ ಮಾಡ್ತೀರಾ, ಆ ರೀತಿ ವಾಕ್ ಅಲ್ಲ, ಇದೊಂದು ಡಿಫ್ರೆಂಟ್ ವಾಕ್ ಅಂತಾನೆ ಹೇಳ್ಬೋದು. ಅನಿಮಲ್ ವಾಕ್ ಅಂತ ಹೇಳ್ತೀವಿ. ಇದನ್ನ ನೀವು ಮಾಡಿದ್ರೆ ನಿಮ್ಮ ಹೊಟ್ಟೆ ಭಾಗದ ಬೊಜ್ಜು, ಸೊಂಟದ ಭಾಗದ ಬೊಜ್ಜು, ತೊಡೆಗಳ ಭಾಗದ ಬೊಜ್ಜು ಕರ್ಗೋಗುತ್ತೆ ಸ್ನೇಹಿತರೆ. ಜೊತೆಗೆ ಯಾರಿಗೆ ಕಾಲ್ ನೋವಿರುತ್ತೋ, ಯಾರಿಗೆ ಥೈರಾಯ್ಡ್ ಇರುತ್ತೋ, ಯಾರಿಗೆ ಸೊಂಟ ನೋವಿರುತ್ತೋ ಅಂತವ್ರಿಗೂ ಕೂಡ ತುಂಬಾನೇ ಒಳ್ಳೇದು. ಜೊತೆಗೆ ನಮ್ಮ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗತ್ತೆ. ಇದರಿಂದ ನಮ್ಮ ಹೆಲ್ತಿಗೂ ಕೂಡ ತುಂಬಾನೇ ಒಳ್ಳೇದು. ಆ ಸಣ್ಣ ಆಗ್ಬೇಕು ಅನ್ಕೊಂಡಿರೋರ್ಗೆ ಇದಂತೂ ತುಂಬಾ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೇ ಕೊಡುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಕರೆಕ್ಟ್ ಆಗಿ ರೆಗ್ಯುಲರ್ ಆಗಿ ಫಾಲೋ ಮಾಡ್ಬೇಕಷ್ಟೇ. ತುಂಬಾ ಕಷ್ಟನೂ ಏನಿಲ್ಲ. ಒಂದೆರಡು ದಿನ ಸ್ವಲ್ಪ ಒಂಥರ ಕಷ್ಟ ಅನ್ಸ್ಬೋದು ಯಾರಿಗೆ, ಯಾರ್ ಬಾಡಿ ಫ್ಲೆಕ್ಸಿಬಲ್ ಇರಲ್ವೋ ಅವ್ರಿಗೆ. ನಾವು ಸಣ್ಣ ಆಗ್ಬೇಕು, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದ್ರೆ ನಮ್ಮ ಬಾಡಿ ಫ್ಲೆಕ್ಸಿಬಲ್ ಆಗಿ ಇರ್ಬೇಕು ಸ್ನೇಹಿತರೆ. ಅವಾಗ ನಾವು ಈಸಿಯಾಗಿ ನಮ್ಮ ದೇಹದ ಬೊಜ್ಜನ್ನ ಕರಗಿಸ್ಕೊಬಹುದು. ನೀವು ಈ ಒಂದು ವಾಕನ್ನ ಮಾಡಿದ್ರೆ ನಿಮ್ಮ ದೇಹದ ಬೊಜ್ಜು ಬೇಗ ಕರ್ಗೋಗುತ್ತೆ, ನಿಮ್ಮ ಬಾಡಿ ಫ್ಲೆಕ್ಸಿಬಲ್ ಆಗತ್ತೆ. ಬಾಡಿ ಫ್ಲೆಕ್ಸಿಬಲ್ ಆದ್ರೆ ಯಾವುದೇ ಎಕ್ಸರ್ಸೈಸ್ ಬೇಕಿದ್ರು ಮಾಡ್ಬಹುದು, ಎಷ್ಟೇ ಕಷ್ಟವಾಗಿರೋ ಯೋಗಾಸನ ಬೇಕಿದ್ರು ಮಾಡ್ಬೋದು. ಕೆಲವರು ತುಂಬಾ ಸಣ್ಣ ಇರ್ತಾರೆ, ಆದ್ರೆ ಅವ್ರಿಗೆ ಸ್ವಲ್ಪ ಕೂಡ ಬಗ್ಗಕ್ಕಾಗಲ್ಲ. ಯಾಕೆ ಅಂದ್ರೆ ಅವ್ರ ಬಾಡಿ ಫ್ಲೆಕ್ಸಿಬಲ್ ಆಗಿರಲ್ಲ. ಕೆಲವರು ದಪ್ಪ ಇದ್ರು ಆ ಅವರು ತುಂಬಾ ಆಕ್ಟಿವ್ ಆಗಿರ್ತಾರೆ, ಎಷ್ಟು ಬೇಕಿದ್ರು ಬಗ್ತಾರೆ, ಯಾವ ಯೋಗಾಸನ ಬೇಕಿದ್ರು ಮಾಡ್ತಾರೆ, ಯಾವ ಎಕ್ಸರ್ಸೈಸ್ ಬೇಕಿದ್ರು ಮಾಡ್ತಾರೆ. ಯಾಕೆ ಅಂದ್ರೆ ಅವ್ರ ಬಾಡಿ ಫ್ಲೆಕ್ಸಿಬಲ್ ಆಗಿರತ್ತೆ. ಕೆಲವರು ತುಂಬಾ ಸಣ್ಣ ಇದ್ರು ಅವ್ರ ಬಾಡಿ ಫ್ಲೆಕ್ಸಿಬಲ್ ಇರೋದಿಲ್ಲ, ಸ್ವಲ್ಪ ಬೆಂಡಾಗಕ್ಕೆ ಆಗೋದಿಲ್ಲ ಅವ್ರಿಗೆ, ಆ ತರ ಇರುತ್ತೆ ಅವ್ರ ಬಾಡಿ. ಅದಕ್ಕೆ ನಾವು ನಮ್ಮ ಬಾಡಿನ ಫಸ್ಟ್ ಫ್ಲೆಕ್ಸಿಬಲ್ ಮಾಡ್ಕೋಬೇಕು. ನಂತರ ಯಾವ ಎಕ್ಸರ್ಸೈಸ್ ಬೇಕಿದ್ರು ಮಾಡ್ಬೋದು, ಯಾವ ಯೋಗಾಸನ ಬೇಕಿದ್ರು ಮಾಡ್ಬೋದು. ಜೊತೆಗೆ ನಮ್ಮ ದೇಹದಲ್ಲಿರುವಂತ ಬೊಜ್ಜಿದೆಯಲ್ಲ, ಅದನ್ನು ಕೂಡ ತುಂಬಾ ಬೇಗ ತುಂಬಾ ಸುಲಭವಾಗಿ ಕರಗಿಸ್ಕೊಂಡ್ಬಿಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಿರುವಂತ ಈ ಅನಿಮಲ್ ವಾಕ್ ಅನ್ನ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ತುಂಬಾ ಬೇಗನೆ ಸಿಗುತ್ತೆ ಸ್ನೇಹಿತರೆ. ಹೇಗ್ ಮಾಡೋದು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಕೆಲವರು ಯೋಗಾಸನದ ಬಗ್ಗೆ ಹೇಳಿ ಅಂತ ಕೇಳ್ತಿರ್ತೀರಾ, ಕೆಲವೊಂದು ಯೋಗಾಸನವನ್ನ ತಿಳಿಸಿದ್ದೀನಿ. ಇನ್ನು ಸುಮಾರು ಯೋಗಾಸನಗಳಿದೆ ವೆಯ್ಟ್ ಲಾಸ್ಗೆ, ಅದರಲ್ಲೂ ಹೊಟ್ಟೆ ಭಾಗದ ಬೊಜ್ಜನ್ನ ಕರಗಿಸೋದಕ್ಕೆ, ಅದು ಮತ್ತೆ ಥೈರಾಯ್ಡ್ಗೆ ಸುಮಾರು ಯೋಗಾಸನಗಳಿದೆ. ಮುಂದಿನ ದಿನಗಳಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ತೀನಿ ಸ್ನೇಹಿತರೆ. ಆ ಮತ್ತೆ ಯಾರು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ಕೊಂಡಿದ್ದೀರೋ ಅವರಿಗೆ ಸುಮಾರು ವಿಡಿಯೋಸ್ನ ನಾನು ಆಲ್ರೆಡಿ ನನ್ನ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಫ್ರೀ ಇದ್ದಾಗ ನೋಡಿ, ದಯವಿಟ್ಟು ನಮಗೂ ಕೂಡ ಸಪೋರ್ಟ್ ಮಾಡಿ.
ಬನ್ನಿ ಇವಾಗ ಅನಿಮಲ್ ವಾಕ್ ನ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ.
ಈ ಅನಿಮಲ್ ವಾಕ್ ಮಾಡೋದು ತುಂಬಾ ಸುಲಭ ಸ್ನೇಹಿತರೆ. ಈಗಂತೂ ಹೊರಗಡೆ ವಾಕಿಂಗ್ ಹೋಗೋದಕ್ಕಾಗಲ್ಲ, ಮನೆಯಲ್ಲೇ ಈ ಅನಿಮಲ್ ವಾಕ್ನ ಮಾಡಿ ತುಂಬ ಬೇಗ ಸಣ್ಣ ಆಗ್ಬೋದು ನೀವು. ನೋಡಿ, ಈ ರೀತಿ ಬೆಂಡ್ ಆಗಬೇಕು, ಪ್ರಾಣಿ ಥರ ನೀವು ಈ ರೀತಿ ನಡಿಬೇಕು. ನಿಮ್ಗೆ ಎಷ್ಟು ನಿಧಾನಕ್ಕಾಗುತ್ತೋ ಅಷ್ಟು ನಿಧಾನಕ್ಕೆ ನಡೀರಿ, ತೊಂದರೆ ಇಲ್ಲ. ತುಂಬ ಸ್ಪೀಡಾಗಿ ಹೋಗಬೇಕು ಅಂತೇನಿಲ್ಲ. ಮಂಡಿಯನ್ನು ಕೂಡ ಸ್ವಲ್ಪ ಬೆಂಡ್ ಮಾಡಿ. ನಿಮ್ಮ ಹೊಟ್ಟೆಯ ಭಾಗಕ್ಕೆ, ತೊಡೆಗಳ ಭಾಗಕ್ಕೆ ಪ್ರೆಷರ್ ಬೀಳೋದ್ರಿಂದ ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ಇಡೀ ಬಾಡಿ ಸ್ಟ್ರೆಚ್ ಆಗುತ್ತೆ. ಜೊತೆಗೆ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ತುಂಬ ಬೇಗ ಸಣ್ಣ ಆಗ್ಬೋದು ಸ್ನೇಹಿತರೆ. ನೀವು ಮೊದಲನೇ ದಿನ ಈ ವಾಕ್ ಮಾಡಿದಾಗ ಒಂದು ಹತ್ತು ಸಲ ಮಾಡಿ, ಒಂದು ಹತ್ತು ರೌಂಡ್ ಮಾಡಿ. ನಿಮ್ಮ ಮನೆ ಎಷ್ಟು ಅಗಲ ಇದೆಯೋ ನೋಡಿಕೊಂಡು ಒಂದು ಹತ್ತು ರೌಂಡ್ ಮಾಡಿ. ನಂತರ ನೆಕ್ಸ್ಟ್ ಡೇ ಒಂದು ಹನ್ನೆರಡು, ಆಮೇಲೆ ಒಂದು ಹದಿನಾಲ್ಕು, ಈ ರೀತಿ ಜಾಸ್ತಿ ಮಾಡ್ತಾ ಹೋಗಿ. ನೀವು ಬೆಳಗ್ಗೆ ಒಂದು ಇಪ್ಪತ್ತು ರೌಂಡು, ಸಂಜೆ ಒಂದು ಇಪ್ಪತ್ತು ರೌಂಡು, ಈ ರೀತಿ ಪ್ರತಿದಿನ ಮಾಡುವಷ್ಟು ನೀವು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ರೆ ತುಂಬ ಬೇಗನೆ ಸಣ್ಣ ಆಗ್ಬೋದು. ಜೊತೆಗೆ ಖಾಲಿ ಹೊಟ್ಟೆನಲ್ಲಿ ಮಾಡಬೇಕು ನೀವು, ಊಟ ಎಲ್ಲ ಮಾಡಿ ಮಾಡೋದಕ್ಕೆ ಹೋಗಬೇಡಿ, ಖಾಲಿ ಹೊಟ್ಟೆನಲ್ಲಿ ಮಾಡಿ ತುಂಬ ಬೇಗ ಸಣ್ಣ ಆಗ್ಬೋದು. ತೊಡೆಗಳ ಭಾಗ, ಹೊಟ್ಟೆಯ ಭಾಗ, ಸೊಂಟದ ಭಾಗ, ಮತ್ತು ಕೈಗಳಲ್ಲಿ ಇರುವಂಥ ಬೊಜ್ಜು, ಕಾಲುಗಳಲ್ಲಿ ಇರುವಂಥ ಬೊಜ್ಜು ಕರಗತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಅನಿಮಲ್ ವಾಕ್ ಅನ್ನ ಹೇಗ್ ಮಾಡೋದು ಅಂತ. ತುಂಬಾನೇ ಸುಲಭವಾಗಿದೆ. ಒಂದೆರಡು ದಿನ ಸ್ವಲ್ಪ ಕಷ್ಟ ಅನ್ಸ್ಬೋದು, ಕಾಲೆಲ್ಲ ನೋವು ಬರ್ಬೋದು, ಆದ್ರೆ ಬಿಡಬಾರ್ದು. ಕಾಲ್ ನೋವು ಬಂತು, ಕೈ ನೋವು ಬಂತು, ಸೊಂಟ ನೋವು ಬಂತು ಅಂತ ಏನಾದ್ರೂ ಬಿಟ್ರೆ ಖಂಡಿತವಾಗ್ಲೂ ಅದರಿಂದ ಪ್ರಯೋಜನ ಆಗೋದಿಲ್ಲ. ಮತ್ತೆ ನೀವು ಒಂದೆರಡು ದಿನ ಬಿಟ್ಟು ಮತ್ತೆ ಮಾಡಿದ್ರೆ ಮತ್ತೆ ಪೇನ್ ಬರ್ತಾನೆ ಇರುತ್ತೆ. ಮತ್ತೆ ಇದರಿಂದ ಬರೀ ಹೊಟ್ಟೆ ಭಾಗ, ಸೊಂಟದ ಭಾಗದ ಬೊಜ್ಜು ಮಾತ್ರ ಕರಗೋದಲ್ಲ, ಕೈಗಳಿಗೂ ಎಕ್ಸಸೈಸ್ ಆಗತ್ತೆ, ಕಾಲುಗಳಿಗೆ ಎಕ್ಸಸೈಸ್ ಆಗತ್ತೆ, ಫುಲ್ ಬಾಡಿಗೆ ಒಳ್ಳೆ ಎಕ್ಸಸೈಸ್ ಆಗತ್ತೆ. ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಮತ್ತೆ ಥೈರಾಯ್ಡ್ ಇರೋರಿಗೆ ತುಂಬಾ ಒಳ್ಳೇದು, ಸೊಂಟ ನೋವಿರೋರಿಗೆ ಒಳ್ಳೇದು. ತುಂಬಾನೇ ಒಳ್ಳೆ ಎಕ್ಸಸೈಸ್, ತುಂಬಾನೇ ಒಳ್ಳೆ ವಾಕ್ ಅಂತಾನೆ ಹೇಳ್ಬೋದು. ದಯವಿಟ್ಟು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.